Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಸಂಚಿಕೆಯಲ್ಲಿ gourishankara ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಕಡೆ ಶಂಕರ ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಈ ಕಡೆ ಪಾರ್ವತಿ ಹಾಗೆ ಸುನಂದ ಇಬ್ಬರೂ ಕೂಡ, ಸುನಂದ ಮತ್ತು ಪಾರ್ವತಿ ಸುನಂದಂಗೆ ಹೇಳ್ತಾ ಇರ್ತಾಳೆ, ಅಲ್ಲ ಕಣವ ಸುನಂದ, ಇಲ್ಲಿ ನೋಡಿದ್ರೆ ನಮ್ಮ ಗೌರಿ ಹಾಗೆ ಶಂಕರ ಇಬ್ಬರೂ ಕೂಡ ಇರಬೇಕಿತ್ತು ಪೂಜೆಗೆ, ನಮ್ಮ ಗೌರವ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಆ ದೇವರು ಏನಾದರೂ ಮಾಡಿ ಗೌರವನ ಬರೋಂಗೆ ಮಾಡಲಿ ಅಂತ ಹೇಳಿ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ. ಈ ಕಡೆ ಸುನಂದ ಇದ್ಬಿಟ್ಟು, ಹೌದು ಅತ್ತೆವ, ನಮ್ಮ ಗೌರವನ್ ಬಿಟ್ಟರೆ ಯಾರೂ ಕೂಡ ಶಂಕರಣ್ಣಂಗೆ ಜೋಡಿ ಆಗಲ್ಲ. ಈ ಗಂಗಾ ಏನಾದರೂ ನಮ್ಮ ಶಂಕರನ ಬಾಳಲ್ಲಿ ಬಂದುಬಿಟ್ರೆ ಅವನು ಹಾಳಾಗೋಗ್ತಾನೆ, ಆ ರೀತಿ ಮಾಡಿಬಿಡ್ತಾಳೆ ಈ ಗಂಗಾ ಅಂತ ಹೇಳಿ ಈ ಕಡೆ ಪಾರ್ವತಿ ಸುನಂದ ಇಬ್ಬರು ಕೂಡ ಮಾತಾಡ್ಕೊತಾ ಇರ್ತಾರೆ. ಹಾಗೆ ಊರು ಜನನೂ ಕೂಡ, ಅಯ್ಯೋ ನಮ್ಮ ಶಂಕರಣ್ಣನ ಬಾಳಲ್ಲಿ ಏನೆಲ್ಲ ನಡೆದೋಯ್ತು, ಆದರೂ ಕೂಡ ನಮ್ಮ ಶಂಕರಣ್ಣ ಹಿಂಗಿದಾರಲ್ಲ ಅದಕ್ಕೆ ಖುಷಿ ಪಡಬೇಕು, ಆದರೆ ನಮ್ಮ ಶಂಕರಣ್ಣನ ಹೆಂಡ್ತಿ ಬಂದಿದ್ದರೆ ಪೂಜೆಗೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಹೇಳಿ ಈ ಕಡೆ ಊರು ಜನ ಮಾತಾಡ್ತಾ ಇರ್ತಾರೆ. ಅಲ್ಲಿಗೆ ಭೈರಾದೇವಿ ಬಂದ್ಬಿಟ್ಟು, ಏನ್ರಲ್ಲ ಹಿಂಗೆ ಮಾತಾಡ್ತಾ ಇದ್ದೀರಾ, ನಮ್ಮ ಶಂಕರಣ್ಣಂಗೆ ಹೆಂಡ್ತಿ ಇವಳೇ ಕಣ್ಲ ಗಂಗಾ ಅಂತ ಹೇಳಿ ಈ ಕಡೆ ಭೈರಾದೇವಿ ಹೇಳಿದಾಗ ಊರು ಜನನೆಲ್ಲ, ಹಂಗಲ್ಲ ಕಣವ, ನಮ್ಮ ಶಂಕರಣ್ಣನ ಕೈಲಿ ನಿಜವಾಗ್ಲೂ ತಾಳಿ ಕಟ್ಟಿಸ್ಕೊಂಡಿರೋ ಹೆಂಡ್ತಿ ಇರಬೇಕಿತ್ತು ಅಂತ ಹೇಳಿ ಊರು ಜನ ಹೇಳ್ತಾರೆ. ಊರು ಜನ ಹೇಳಿದ ಮಾತನ್ನ ಕೇಳಿ ಈ ಕಡೆ ಗಂಗಾ ತುಂಬಾ ಉರ್ಕೊತಾ ಇರ್ತಾಳೆ.
ಹೇಳಿದ ತಕ್ಷಣವೇ ಈ ಕಡೆ ಇದ್ದವಳು, ನಾನು ಚಿಕ್ಕ ವಯಸ್ಸಿನ.
ನಾನೇ ಚಿಕ್ಕ ವಯಸ್ಸಲ್ಲಿ ಶಂಕರನ ಕೈಲಿ ತಾಳಿ ಕಟ್ಟಿಸ್ಕೊಂಡಿರೋಳು, ನಾನು ಚಿಕ್ಕ ವಯಸ್ಸಿಂದ ಅವನೇ ನನ್ನ ಗಂಡ ಅಂತ ಹೇಳಿ ನಂಬಿರೋಳು, ನೀವು ನೋಡಿದ್ರೆ ಹಿಂಗೆ ಮಾತಾಡ್ತಾ ಇದ್ದೀರಾ, ಮುಚ್ಚರಿ ಬಾಯ ಅಂತ ಹೇಳಿ ಈ ಕಡೆ ಗಂಗಾ ಅವರಿಗೆಲ್ಲ ಬೈತಾಳೆ. ಈ ಕಡೆ ಶಂಕರನು ಕೂಡ ತುಂಬಾ ಯೋಚನೆ ಮಾಡಿಕೊಂಡು, ಏನೆಲ್ಲ ನಡೆದೋಯ್ತು, ನಮ್ಮ ಅಪ್ಪಯ್ಯ ಬದುಕಿರ್ಬೇಕಿತ್ತು, ನನ್ನ ಬಾಳಲ್ಲಿ ಹೀಗೆಲ್ಲ ಆಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ ನಾನು ಅಂತ ಹೇಳಿ ಈ ಕಡೆ ಶಂಕರನು ಕೂಡ ಯೋಚನೆ ಮಾಡಿಕೊಂಡು ನಿಂತಿರ್ತಾನೆ. ಈ ಕಡೆ ಭೈರಾದೇವಿ, ಹೋಗವ್ವ ಗಂಗಾ ನೀನು ಶಂಕರನ ಕರ್ಕೊಂಡು ಬಾ ಅಂತ ಹೇಳಿ ಈ ಕಡೆ ಭೈರಾದೇವಿ ಗಂಗನ ಕಳಿಸ್ತಾಳೆ. ಹಾಗೆ ಈ ಕಡೆ ಪಾರ್ವತಿನೂ ಕೂಡ, ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣವ್ವ ಸುನಂದ, ನಾನು ಗೌರಿಗೆ ಏನೆಲ್ಲ ಮಾಡಿಬಿಟ್ಟೆ, ಯಾರ್ದೋ ಮಾತು ಕೇಳಿ ಏನೆಲ್ಲ ಮಾಡಿದೆ, ಆದರೆ ನಮ್ಮ ಗೌರವ ಬಂದರೆ ಇನ್ನೂ ಚೆನ್ನಾಗಿರುತ್ತೆ, ನಮ್ಮ ಶಂಕರನ ಜೊತೆ ಗೌರವ ಬಿಟ್ಟು ಬೇರೆ ಯಾರೂ ಬರಬಾರ್ದು, ಈ ಗಂಗಾ ಬಂದರೆ ನಮ್ಮ ಮನೇನ ಹಾಳು ಮಾಡಿಬಿಡ್ತಾಳೆ ಅಂತ ಹೇಳಿ ಈ ಕಡೆ ಪಾರ್ವತಿ ಸುನಂದ ಹತ್ರ ಹೇಳ್ತಾ ಇರ್ತಾಳೆ. ಈ ಕಡೆ ಸುನಂದನು ಕೂಡ, ಹೌದು ಕಣವ, ನಮ್ಮ ಗೌರವ ಬಂದರೆ ತುಂಬಾ ಚೆನ್ನಾಗಿರುತ್ತೆ, ಆದರೆ ನಮ್ಮ ಗೌರವನಂಥ ಹುಡುಗಿ ಎಲ್ಲಿ ಹುಡುಕಿದ್ರೂ ಸಿಕ್ಕಲ್ಲ ಅಂತ ಹೇಳಿ ಈ ಕಡೆ ಸುನಂದನು ಕೂಡ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಗಂಗಾ ಬಂದ್ಬಿಟ್ಟು ಶಂಕರನ ಹತ್ರ, ಬಾ ಶಂಕರ ಅವರೇ ಪೂಜೆಗೆ ಕೂರೋಣ ಅಂತ ಹೇಳಿ ಈ ಕಡೆ ಶಂಕರನ ಕರೆಯೋದಕ್ಕೆ ಅಂತ ಹೇಳಿ ಬರ್ತಾಳೆ ಗಂಗಾ. ಆದರೆ ಈ ಕಡೆ ಶಂಕರ, ನನ್ನ ಬಾಳಲ್ಲಿ ಇಷ್ಟೆಲ್ಲ ನಡೆದೋಯ್ತು, ನಡಿ ನೀನು, ನಾನು ಬರ್ತೀನಿ ಅಂತ ಹೇಳಿ ಕಳಿಸ್ತಾನೆ. ಈ ಕಡೆ ಗಂಗಂಗೆ ತುಂಬಾ ಖುಷಿ ಆಗ್ತಿರುತ್ತೆ. ಇವತ್ತು ಪೂಜೆಗೆ ನಾನೇ ಕೂತ್ಕೊಳ್ಳೋದು ಶಂಕರ ಅವ್ರ ಜೊತೆ ಅಂತ ಹೇಳಿ ತುಂಬಾ ಖುಷಿಯಿಂದ ಇರ್ತಾಳೆ. ಹಾಗೆ ಈ ಕಡೆ ವಿಜಿ ಇರ್ಬೋದು, ಆನಂದ್ ಇರ್ಬೋದು, ಎಲ್ಲರೂ ಕೂಡ ಮಾತಾಡಿಕೊಂಡು ಇರ್ತಾರೆ ಶಂಕರನ ಬಗ್ಗೆ. ಅದನ್ನು ಭುವಿ ಕೇಳಿಸ್ಕೊತಾಳೆ. ಹಾಂ, ಏನು ಮಾತಾಡ್ತಾ ಇದ್ದೀರಾ ನೀವು? ಡೇವಿಲ್ ಬಗ್ಗೆನೇ ತಾನೇ ಮಾತಾಡ್ತಾ ಇರೋದು, ಡೇವಿಲ್ಲು ನನಗೆ ಅಪ್ಪನ ಅಂತ ಹೇಳಿ ಕೇಳಿ ಭುವಿ ಜೋರು ಮಾಡ್ತಾಳೆ. ಈ ಕಡೆ ವಿಜಿ ಕೂಡ, ಅಲ್ಲ ವಿಜಿ, ನೀನು ಅಪ್ಪನ ಥರನೇ ತಾನೇ ಡೇವಿಲ್ ನೋಡ್ಕೊಳ್ಳೋದು ಅಂತ ಹೇಳಿ ಕೇಳಿದಾಗ, ಹೌದು ವಿಜಿಯಮ್ಮ, ನನಗೆ ಡೇವಿಲ್ ಅಂದರೆ ತುಂಬ ಇಷ್ಟ, ಡೇವಿಲ್ ನಮ್ಮ ಅಪ್ಪನ ಥರನೇ ನೋಡ್ಕೊತಾರೆ, ಆದರೆ ಡೇವಿಲ್ ಇಲ್ಲ ಅಂದರೆ ನಾನು ಬದುಕೋದೇ ಇಲ್ಲ ಅಂತ ಹೇಳಿ ಈ ಕಡೆ ವಿಜಿ ಹತ್ರ ಭುವಿ ಹೇಳ್ತಾಳೆ. ಈ ಕಡೆ ಆನಂದ್ ಹಾಗೆ ವಿಜಿ ಎಲ್ರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ನಮ್ಮ ಭುವಿ ಎಷ್ಟು ಹಚ್ಕೊಂಡಿದ್ದಾಳೆ ಶಂಕರನ್ನ ಅಂತ ಹೇಳ್ಬಿಟ್ಟು ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ ಭುವಿ ಇದ್ದವಳು, ಹೌದು ಆನಂದು, ನಾನು ಡೇವಿಲ್ನ ತುಂಬಾ ಇಷ್ಟಪಡ್ತೀನಿ, ಡೇವಿಲ್ ಅಂದರೆ ನನಗೂ ಕೂಡ ತುಂಬಾ ಇಷ್ಟ, ಆದರೆ ನಾನು ಡೇವಿಲ್ ಇಲ್ಲ ಅಂದರೆ ನಾನು ಖಂಡಿತವಾಗ್ಲೂ ಬದುಕೋದೇ ಇಲ್ಲ ಅಂತ ಹೇಳಿ ಈ ಕಡೆ ಭುವಿ ಹೇಳಿದಾಗ ಎಲ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತೆ. ಅಲ್ಲಿಗೆ ವಾಸಂತಿ ಬಂದ್ಬಿಟ್ಟು, ಇದೇನಿದು ಶಂಕರ ಹಾಗೆ ಗೌರಿ ಇಬ್ಬರೂ ಗಂಡ ಹೆಂಡ್ತಿನ, ನಿಮಗೆ ಮೊದಲೇ ಗೊತ್ತಿತ್ತ ಈ ವಿಷಯ ಅಂತ ಹೇಳಿ ಈ ಕಡೆ ವಾಸಂತಿ ಕೇಳಿದಾಗ ಆನಂದ್ ಇದ್ದವನು, ಹೌದು ವಾಸಂತಿ, ನನಗೆ ಶಿವಮೊಗ್ಗದಲ್ಲಿರಬೇಕಾದ್ರೆ ಈ ವಿಷಯ ಗೊತ್ತಿತ್ತು, ನನಗೆ ವಿಜಿ ಎಲ್ಲ ಹೇಳಿದ್ಲು ಅಂತ ಹೇಳಿ ಈ ಕಡೆ ಆನಂದ್ ಹೇಳ್ತಾನೆ. ಈ ಕಡೆ ಆನಂದ್ ಮತ್ತು ವಿಜಿ ಇಬ್ಬರು ಕೂಡ, ಹೌದಮ್ಮ, ನಾವು ಗಂಗಾ ಮತ್ತು ಶಂಕರನ್ನ ಒಂದು ಮಾಡೋದಕ್ಕೋಸ್ಕರನೇ ಇಷ್ಟೆಲ್ಲ ಸರ್ಕಸ್ ಮಾಡ್ತಾ ಇರೋದು ಅಂತ ಹೇಳ್ಬಿಟ್ಟು ಈ ಕಡೆ ಆನಂದ್ ಮತ್ತು ವಿಜಿ ಹೇಳ್ತಾರೆ. ಹಾಗೆ ಅಲ್ಲಿ ಗಂಗಾ ಅಂತ ಒಬ್ಳಿದ್ದಾಳೆ, ಅವಳ ಕೈಗೆ ಶಂಕರನ್ನ ಹಾಕ್ಬಾರ್ದು ಅಂತ ಹೇಳಿ ನಾವು ಈ ಥರ ಪ್ಲ್ಯಾನ್ ಮಾಡಿ ಡೇವಿಲ್ ಅಂತ ಮನೆಗೆ ಕರೆಸ್ಕೊಂಡು ಗಂಗಾ ಹಾಗೆ ವಿಜಿನ ಇಬ್ಬರನ್ನೂ ಕೂಡ ಒಂದು ಮಾಡಬೇಕು ಅಂತ ಇಷ್ಟೆಲ್ಲ ನಾಟಕ ಮಾಡ್ತಾಯಿದ್ದೀವಿ. ಹಾಗೆ ಈ ಕಡೆ ಪಾರ್ವತಿಗೆ, ಅಯ್ಯೋ ಈ ಗಂಗನೇ ಕೂತ್ಕೊಳ್ಳೋಂಗೆ ಕಾಣಿಸ್ತಿದ್ದಾಳಲ್ಲಪ್ಪ, ಗೌರಿ ಎಲ್ಲೇ ಇದ್ದರೂ ಬರೋಂಗಾಗಲಿ ಕಣಪ್ಪ ದೇವರೇ ಅಂತ ಹೇಳಿ ಈ ಕಡೆ ಪಾರ್ವತಿ ಬೇಡ್ಕೊಳ್ತಾ ಇರ್ತಾಳೆ. ಈ ಕಡೆ ಬನ್ನಿಮ್ಮ ಪೂಜೆಗೆ ಕೂತ್ಕೊಳ್ಳಿ ಅಂತ ಹೇಳಿ ಅಲ್ಲಿ ಪುರೋಹಿತರು ಕರೆದ ತಕ್ಷಣವೇ ಈ ಕಡೆ ಗಂಗಾ ಖುಷಿಯಿಂದ ಬಂದು ಕೂತ್ಕೊಳ್ಳೋದಕ್ಕೆ ಅಂತ ಹೇಳಿ ಬರ್ತಾಳೆ. ಅಲ್ಲಿಗೆ ಗೌರಿ ಎಂಟ್ರಿ ಕೊಡ್ತಾಳೆ. ಕೊಟ್ಟ ತಕ್ಷಣವೇ ಈ ಕಡೆ ಭೈರಾದೇವಿಗೂ ಗಂಗಾಗೂ ಫುಲ್ಲು ಶಾಕ್ ಆಗುತ್ತೆ. ಈ ಕಡೆ ಪಾರ್ವತಿಗೆ ಹಾಗೆ ಚುರುಮುರಿ ಕೋಳಿ ಎಲ್ರಿಗೂ ಕೂಡ ತುಂಬಾ ಖುಷಿ ಪಡ್ತಾರೆ, ತುಂಬಾ ಖುಷಿಯಿಂದ ತೇಲಾಡ್ಕೊಂಡು ಇರ್ತಾರೆ. ಹಾಗೆ ಈ ಕಡೆ ಗಂಗಾ ಕೂರೋದನ್ನು ತಡಿತಾಳೆ ಗೌರಿ. ಈ ಕಡೆ ಶಂಕರಂಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ತುಂಬಾ ಊರ್ಕೊಳ್ತಾ ಇರ್ತಾರೆ. ಅಯ್ಯೋ, ಇಷ್ಟು ವರ್ಷ ಮಾಡಿದ ಪ್ಲ್ಯಾನೆಲ್ಲ ಸಕ್ಸಸ್ ಆಗಲಿಲ್ವಲ್ಲಪ್ಪ, ಹೆಂಗೆ ಬಂದ್ಲು ಇವಳು ಅಂತ ಹೇಳಿ ಈ ಕಡೆ ಗಂಗಂಗೆ ತುಂಬಾ ಶಾಕ್ ಆಗುತ್ತೆ. ಈ ಕಡೆ ಶಂಕರಂಗೆ ಹೇಳ್ಕೊಳ್ಳೋಕ್ಕಾಗ್ದಿರೋವಷ್ಟು ತುಂಬಾ ಖುಷಿ ಆಗ್ತಿರುತ್ತೆ.
ಈ ಕಡೆ ಗಂಗನು ಕೂಡ ಅಯ್ಯೋ ಇದೇನಪ್ಪ ಇದು, ಹೇಗೆ ಬಂದ್ಲು ಇವಳು ಅಂತ ಹೇಳಿ ತುಂಬಾ ಶಾಕಿಂದ ಭೈರಾದೇವಿ ಹಾಗೆ ಗಂಗಾ ಇಬ್ಬರು ಕೂಡ ತುಂಬಾ ಉರ್ಕೊಳ್ಳೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾರೆ. ಹಾಗೆ ಈ ಕಡೆ ವಾಸಂತಿ, ನೀನು ತುಂಬಾ ಒಳ್ಳೆಯವಳು ಕಣಮ್ಮ, ನಿನಗೆ ತುಂಬಾ ಒಳ್ಳೆಯದಾಗಲಿ, ನೀನು ಶಂಕರ ಹಾಗೆ ಗೌರಿ ಒಂದು ಮಾಡೋದಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಡ್ತಾ ಇದೀಯಾ ಅಂತ ಹೇಳಿ ಅವಳಿಗೆ ತುಂಬಾ ಹೊಗಳುತ್ತಾಳೆ. ಈ ಕಡೆ ಗೌರಿ ಇದ್ದವಳು, ನಾನು DC ಆಗಿ ಬಂದಿಲ್ಲ, ಒಂದು ಮನೆ ಸೊಸೆಯಾಗಿ ಭೈರಾದೇವಿ ಸೊಸೆಯಾಗಿ ಬಂದಿದ್ದೀನಿ ಅಂತ ಹೇಳಿ ಈ ಕಡೆ ಗೌರಿ ಕೂತ್ಕೊತಾಳೆ ಪೂಜೆಗೆ. ಈ ಕಡೆ ಗಂಗಂಗೆ ಇದೇನಿದು, ಹೆಂಗೆ ಬಂದ್ಲು ಇವಳು, ನಾನು ಕೂರೋ ಜಾಗದಲ್ಲಿ ಇವಳು ಕೂರ್ತಿದ್ದಾಳಲ್ಲ ಅಂತ ಹೇಳಿ ಈ ಕಡೆ ಗಂಗಂಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಹಾಗೆ ಈ ಕಡೆ ಶಂಕರನು ಕೂಡ ತುಂಬಾ ಖುಷಿಯಿಂದ ಒಳಗೊಳಗೆ ಹೇಳ್ಕೊಳಕ್ಕಾಗದಿರೋಷ್ಟು ತುಂಬಾ ಖುಷಿ ಪಡ್ತಾ ಇರ್ತಾನೆ. ಈ ಕಡೆ ಕೋಳಿ ಹಾಗೆ ಚರ್ಮುರಿ ಪಂಕು ಎಲ್ಲರಿಗೂ ಕೂಡ ತುಂಬಾ ಖುಷಿ ಆಗ್ತಾ ಇರುತ್ತೆ. ಹೆಂಗಾರ ಆಗಲಿ ನಮ್ಮ ಗೌರವ ಬಂದಲ್ಲ ಅಷ್ಟೇ ಸಾಕು ಅಂತ ಹೇಳಿ ಈ ಕಡೆ ಪಾರ್ವತಿ ಹಾಗೆ ಸುನಂದ ಇಬ್ಬರಿಗೂ ಕೂಡ ಖುಷಿ ಆಗ್ತಿರುತ್ತೆ. ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಇದಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.